ಒರೆಸಿ ಕಳಿಸ್ತಾ ಇದ್ದಾರೆ ಲಲ್ಲರಾಜ. ಸಾಲಾಗಿ ಎಂಟು ಒಂಟೆಗಳು ಬಂಗಾರವನ್ನು ಹೊತ್ತುಕೊಂಡು ಹೋಗ್ತಾ ಇವೆ. ಸಾವಿರಾರು ಜನ ದಾಸಾನು ದಾಸಿಯರು ಹಿಂದೆಯೇ ಸಾಗ್ತಾ ಇದ್ದಾರೆ. ಪುರಜನಗಳೆಲ್ಲರೂ ಕೂಡ ಕಣ್ಣಲ್ಲಿ ಕಣ್ಣೀರು, ಕಣ್ಣಂಚಿನಲ್ಲಿ ನೀರನ್ನು ತುಂಬಿಕೊಂಡಿದ್ದಾರೆ. ಅಯ್ಯೋ, ನಮ್ಮ ಪುರದ ಪುಣ್ಯವೇ ಈ ತಾಯಿಯಿಂದೇ ಹೊರಟೋಯ್ತಲ್ಲಪ್ಪ. ಮಹಾಲಕ್ಷ್ಮಿ ಅಂತಿದ್ದ ಈ ಮಗಳು ನಮ್ಮ ಊರನ್ನು ಬಿಟ್ಟು ಹೊರಟುಬಿಟ್ಲಲ್ಲ. ಎಲ್ಲರೂ ಕೂಡ ಕಣ್ಣೀರನ್ನು ಹಾಕ್ತಾ ಇದ್ರೆ ಒಬ್ಬೊಬ್ಬರೊಂದು ರೀತಿಯಾಗಿ ಮಾತನಾಡ್ಕೋತಾರೆ. ಎತ್ತವ್ವ ಇದ್ದರೆ ಅದೆಷ್ಟು ಸಡಗರ ಪಡ್ತಿದ್ಲು, ಅವಳನ್ನು ನಡೆದವ್ವ ಇದ್ದರೆ ಅದೆಷ್ಟು ಆನಂದ ಪಡ್ತಿದ್ಲು, ಮಗಳಿಗೆ ಅದೇನು ಕಿವಿ ಮಾತನ್ನು ಹೇಳ್ತಿದ್ಲು, ಹರಿದಾರಿ ಮರೆಯಾಗುವವರೆಗೂ ನಿಂತು ನೋಡಿ ಕಣ್ಣೀರಾಗ್ತಿದ್ಲು. ಪಾಪ ತಬ್ಬಲಿ ಮಗಳು ಹೋಗ್ತಾ ಇದ್ದಾಳೆ ಅಂದರೆ ರಥವನ್ನೇರಿ ಕುಳಿತಿದ್ದಾಳೆ ನಲ್ಲತಂಗ ವಿಜೇಂದ್ರ ಭೂಪ ಈರ್ವರು ಕೂಡ ಕೈಯಲ್ಲಿದ್ದ ಬಾರುಗೋಲಿಂದ ಹೇ ಎಂದ. ಸರಸರ ಹೊರಟಿತು ರಥವ ಕ್ಷಣದಿ ಕಾನನ್ನ ಮಾರ್ಗವ ಸೇರುತ್ತಲೇ ಹಲವು ನದಿಗಳನ್ನು ಗಮಿಸುತ್ತಲೇ ಬರಿ ಹೊರಟಿದ ಸಾರಥವಾಗ. ಋಷಿ ಮುನಿಗಳನ್ನು ತಟಾಕಗಳನ್ನು ಬಿಟ್ಟುತ್ತ ತಾವು ತೊಲಗುತ್ತಲಿರಲು ಮಹಾದೇವ ಮಹಾದೇವ ಓಂ ನಮಃ ಶಿವಾಯ. ಗಿರಿಗಳನ್ನ, ಕಂದರಗಳನ್ನ, ಋಷಿಮುನಿಗಳ ಆಶ್ರಮವನ್ನ ದಾಟಿ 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 ಅಂತ ಹೋಗ್ತಾ ಇದೆ. ಸಾವಿರಾರು ಜನ ದಾಸಾನು ದಾಸಿಯರು ಎಂಟು ಒಂಟೆಗಳ ಮೇಲೆ ಬಂಗಾರವನ್ನು ಹೊರಿಸಿಕೊಂಡು ತಾವು ಕೂಡ ಹೋಗ್ತಾ ಇದ್ದಾರೆ. ಅರಣ್ಯದ ಮಧ್ಯಭಾಗದಲ್ಲಿ ಬಂದಂಥವರಾಗಿದ್ದಾರೆ. ಅಲ್ಲೊಂದು ಶಿವನ ದೇವಸ್ಥಾನ. ಇದೇ ರೀತಿಯಾದಂಥ ಒಂದು ಪುಣ್ಯ ದಿವಸ, ಶ್ರಾವಣ ಮಾಸ, ಕಾರ್ತಿಕ ಸೋಮವಾರದ ಮಹಾಪುಣ್ಯ ದಿವಸ. ಆ ಶುಭ ದಿನದಂದು ಹಲವಾರು ಭಕ್ತಾದಿಗಳೆಲ್ಲ ಆ ದೇವಸ್ಥಾನಕ್ಕೆ ಬಂದು ಪೂಜೆ ಪುರಸ್ಕಾರವನ್ನು ಮಾಡಿಕೊಂಡು ತೀರ್ಥ ಪ್ರಸಾದವನ್ನು ತೆಗೆದುಕೊಂಡು ಭಗವಂತನಿಂದ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ಸಾಲು ಸಾಲಾಗಿ ಸಾಲು ಸಾಲಾಗಿ ಸಾಲು ಸಾಲಾಗಿ ಹೋಗ್ತಾ ಇದ್ದಾರೆ. ಹೋಗುತ್ತಿರಬೇಕಾದ್ರೆ ರಥದಲ್ಲಿ ಕುಳಿತಿದ್ದ ಯಾವ ನಲ್ಲತಂಗಾದೇವಿ ನೋಡ್ತಿದ್ರು, ಸ್ವಾಮಿ ಅದೇನದು,
ಈಗೇನೋ ಕಷ್ಟ ಸುಖ ಮಾತಾಡ್ತಾರೆ ಬಿಡಿ,
ನಾನು ಕೂಗ್ತಾ ಇದ್ರೆ ಜ್ಞಾನನೇ ಇಲ್ವಲ್ರಿ?
ಕಷ್ಟ ಸುಖ ಮಾತಾಡ್ತಾರೆ.
ಆ ಕಡೆ ನೋಡಿ, ಯಾರೋ ಪುಣ್ಯಾತ್ಮರೆಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದಾರೆ, ಯಾವುದೋ ದೇವಸ್ಥಾನ ಯಾರೋ ಆಗಿದೆ, ನಾವು ಹೋಗಿ ಪೂಜೆ ಮಾಡಿಸ್ಕೊಂಡು ಭಗವಂತನ ಅನುಗ್ರಹ ಪಡ್ಕೊಂಡ್ಬರೋಣ, ಮುಂದೇನಾದ್ರು ಒಳ್ಳೇದಾಗಲಿ, ಹಾಗೆ ಆಗಲಿ ದೇವಿ ಅಂತ ರಥವನ್ನು ಥಟ್ಟು ನಿಲ್ಲಿಸಿದ್ದಾರೆ.
ಅವ್ರು ಕರೀಲೇ ಇಲ್ವಲ್ಲ ನಮ್ಮನ್ನು. ಅವ್ರು
ಶಿವನ ದೇವಸ್ಥಾನ, ಆ ಭಗವಂತನ ಸನ್ನಿಧಿಗೆ ಆ ಕಾಡಿನ ಮಧ್ಯಭಾಗದಲ್ಲಿರ್ತಕ್ಕಂಥ ದೇವಸ್ಥಾನ, ಆ ಶಿವನಲ್ಲಿ ಬಂದು ಮೊರೆ ಇಡುತ್ತಾ ಇದ್ದಾರೆ. ಶಿವ ಶಂಕರ ಗಂಗಾಧರ ಕೃಪಂಕರ ರುಂಡಮಾಲಾಧರ ಕೈಲಾಸವಾಸ ಗೌರಿ ಮನೋಹರ, ಹೇ ಚಂದ್ರಚೂಡ ಮದನಾಂತಕ ಶೂಲಪಾಣಿ ತಾಳೋ ಗಿರೀಶ ಗಿರಿಜೇಶ ಮಹೇಶ ಶಂಭೋ, ಹೇ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳಿ ಭೂತಾದಿಗ ಪ್ರಮಥನಾಥ ಈಶ ಗಿರಿಜೇ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ. ತಾಯೇ ಆ ಆ ಭವ ಭೇದಕಾರ ಸದಾ ನಮೋ ಲೋಕಪಾಲ ನಮೋ ನಾಗಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಪಾರ್ವತಿ ವಲ್ಲಭ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ. ಸದಾ ಸುಪ್ರಕಾಶ ಮಹಾಪಾಪನಾಶ ಆ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ. ಗೋವಿಂದಿಗೆ
ಒಳ್ಳೆ ಹಾಡು ಹಾಡ್ತಾರೆ.
ಜೋರಾಗಿ ಹೇಳಿ, ಜೋರಾಗಿ ಹೇಳಿ,
ಶನಿದೇವರ ಪಾದಾರವೇ ಗತಿ
ಹೇಳ್ಬೇಕೆಲ್ರೂ.
ನರಕರ ಪಾದಾರವೇ ಗತಿ ಗೋವಿಂದ.
ಗೋವಿಂದ ಅಂದವ್ರಿಗೆಲ್ಲ ಒಳ್ಳೇದು ಮಾಡೋ ಗೋವಿಂದ. ಇಲ್ಲೇ ಹೆಂಗೆ ಕುಂತಿದ್ರು ಹಂಗೆ ಕುಂತ್ಕೊಳಕ್ ಮಾಡೋ ಗೋವಿಂದ.
ಯಾರಿಗೆ ನಿದ್ದೆ ಮಾಡೋರಿಗೆಲ್ಲ ಆಮೇಲೆ
ನಿದ್ದೆ ಮಾಡೋಲ್ಲ ಹಂಗೆ ಮನೆ
ಹೆಂಗೆಂಗೆ ಕೂತಿದ್ರು ಹಂಗಂಗೆ.
ಹಂಗೆ ನಿದ್ದೆ ಮಾಡಿ ನಿದ್ದೆ ಮಾಡಿದ್ರಿಲ್ಲ ಗೋವಿಂದ.
ಈ ಆ ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ ಬಹಳ ನೀವು ಯೋಚನೆ ಮಾಡಬೇಕು, ಬರೀ ಕತೆ ಕೇಳೋದಲ್ಲ. ಯಾವುದೇ ಕಥೆಯನ್ನು ಕೇಳಿದ್ರು ಕೂಡ ಈ ಮಕ್ಕಳಿಗೆ ಕಾನ್ವೆಂಟಲ್ಲಿ ಮೇಷ್ಟ್ರು ಪಾಠ ಮಾಡ್ತಾರಲ್ಲ, ಹಂಗಾಗಬಾರ್ದು. ಯಾರೋ ಮೇಷ್ಟ್ರು ಹೇಳಿದಂತೆ, ರೈ ಬಿಲ್ಡೆ ಬಿಸಿನೀರು ಕಾಯಿಸ್ಬಿಡ್ತೀನಿ, ಹೋಮ್ವರ್ಕ್ ಸರಿಯಾಗಿ ಗಟ್ಟಿ ಮಾಡ್ಕೊಬರಲ್ಲ ಅಂದ್ರೆ ನಾಳಿಕೆ ಅಂತ ಹೇಳಿ ಸಾ ಕಲ್ತ್ಕೊಬತ್ತೀನಿ ಕಣ ಅಂದ ಇವನು. ಈಗ ಈಗಿನ ಕಾಲ ಹುಡುಗರು ಕೇಳಬೇಕೆ,
ಆಯ್ತಲ್ಲ ನಿನ್ ಬಳೆ.
ಬರ್ಕೊಳ ಹೇಳಿ sir, this is my head. ಬರ್ದೆ ಗುರುಗಳೇ, ಹಂಗಂದ್ರೇನು ಸರ್? ಅಷ್ಟು ಗೊತ್ತಾಗಲ್ಲ ಇವನು ಅಯೋಗ್ಯ. This is my head ಅಂದರೆ ಇದು ನನ್ನ ತಲೆ. ಗೊತ್ತಾಯ್ತು ಬಿಡಿ ಸರ್, ನನಗೆ ಗೊತ್ತಾಯ್ತು. ಮನೆಗೆ ಬಂದ, ಹೋಮ್ವರ್ಕ್ ಗಟ್ಟಿ ಮಾಡಬೇಕಲ್ಲ, ಕೈಕಾಲು ಮುಖ ತೊಳ್ಕೊಂಡ, ಬ್ಯಾಗ್ ನ್ಯಾತಾಯ್ತ, ಪುಸ್ತಕ ತಗೊಂಡ, ಗಟ್ಟಿ ಮಾಡ್ತಾವನೆ. ಏನಂತ? ಇದು ನಮ್ಮ ಮೇಷ್ಟ್ರ ತಲೆ, ಇದು ನಮ್ಮ ಮೇಷ್ಟ್ರ ತಲೆ, ಇದು ನಮ್ಮ ಮೇಷ್ಟ್ರ ತಲೆ. ಅಪ್ಪನು ವಿದ್ಯಾವಂತ, ಅವನು ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ನೋಡ್ತಾನೆ, ಇದೇನು ನಮ್ಮ ಹುಡುಗ ಮೇಷ್ಟ್ರ ತಲೆ ಮೇಷ್ಟ್ರ ತಲೆ ಅಂತಾನಲ್ಲ. ಲೋ ಏನಪ್ಪ ಹೋಮ್ವರ್ಕ್ ಮಾಡ್ತಾ ಇದ್ದೀನಿ ನೋಡ್ರಪ್ಪ, this is my head. ಅಯ್ಯೋ ಅಯೋಗ್ಯ, this is my head ಅಂದ್ರೆ ಏನು ಗೊತ್ತೇನೋ ಹೇಳಪ್ಪ. ಇದು ನನ್ನ ತಲೆ, ಗೊತ್ತಾಯ್ತು ಬಿಡಪ್ಪ ಅಂದ. ಅಪ್ಪ ಹೇಳ್ಬಿಟ್ಟು ಆ ಕಡೆಗೆ ಹೋದ, ಇವನು ಈ ಕಡೆಗೆ ಶುರು ಮಾಡ್ಕೊಂಡ, ಇದು ನಮ್ಮ ಅಪ್ಪನ ತಲೆ, ಇದು ನಮ್ಮ ಅಪ್ಪನ ತಲೆ, ಇದು ನಮ್ಮ ಅಪ್ಪನ ತಲೆ.
ಓ ನಮ್ಮ.
ಏಕೆಂದರೆ ಕಥೆಯನ್ನು ಯಾರಿಗೆ ಯಾರು ಹೇಳಿದ್ರು ಅನ್ನೋದು ಅರ್ಥ ಮಾಡ್ಕೊಳ್ಳೋದಿದ್ರೆ ಇದೇ ರೀತಿ ಆಗೋದು. ಅಪ್ಪನ ತಲೆ, ಮೇಷ್ಟ್ರ ತಲೆ, ಅದು ಬಿಟ್ಟರೆ ಅಜ್ಜಿ ತಲೆ ಅಂತ ಬರ್ತದೆ ಮೇಲೆ.
ನೋಡು, ತಲೆ ನೋಡು, ಅಳ್ತದಲ್ಲ.